ಎಂತ ಗೊತ್ತಾ, ನಾವು ಸುಮಾರು 9-10 ಗಂಟೆ ನಾವು ಕಾರ್ಯಾಚರಣೆ ಮಾಡಿದ್ದು, ಸಿಗ್ಲಿಲ್ಲ ಅವರು.
ಹ್ಮ್ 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 ಹೌದಾ?
ಕಡೆಗೆ ಲಾಸ್ಟ್ಗೆ 12 ಗಂಟೆಗೆ ನಾವು 12 ಗಂಟೆ ಇರಬೇಕಿದ್ರೆ ಉಂಟಲ್ಲ, ಒಬ್ರು ಹೇಳಿದ್ರು ಸಿಗ್ಲಿಲ್ಲ.
ಹ್ಮ್ ಹ್ಮ್
ನಾವು ವಾಪಸ್ ಬರ್ತಿದ್ರು ಆವಾಗ, ವಾಪಸ್ ಬರ್ತಿದ್ರು ಆವಾಗ ಒಬ್ಬ ಹೇಳ್ದ, ಒಂದು 5 ನಿಮಿಷ ನೋಡುವ ಅಂತ ಹೇಳಿ.
ಹಾ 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 ಹ್ಮ್ ಸ್ನೇಹಿತರೆ, ಈಗ ನಾವು ಬಂದರ್ ಡಾಕ್ ಇದೆಯಲ್ಲ, ಅದರ ಹತ್ರ ಒಂದು ದೋಣಿ ನಿಲ್ಲಿಸುವಂತ ಒಂದು ಜಾಗ ಇದೆ. ಸೊ ಅಲ್ಲಿದ್ದೀವಿ ನೋಡಿ. ಇವರು Suresh Kharvi ಅಂತ ನಮ್ಮೂರಿನವರು ಇವರು. ಇವ್ರ ಸಾಧನೆ ಬಗ್ಗೆ ನಾನು ವಿಶೇಷವಾದ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ವಿಶೇಷವಾದ ವಿಡಿಯೋ ಯಾಕೆ ಅಂತ ಹೇಳಿದ್ರೆ, ಸದ್ಯಕ್ಕೆ ನಾವು ಈ ಇಂಟರ್ವ್ಯೂ ಇದೆಯಲ್ಲ, ಇದನ್ನ ಮಾಡ್ತಾ ಇರೋದು ಈ ದೋಣಿ ಮೂಲಕ ಹೋಗಿ. ನೋಡಿ, ದೋಣಿ ಮೇಲೆ ಕಾಲಿಟ್ಟೆ ಈಗ. ವೃತ್ತಿಯಲ್ಲಿ ಮೀನುಗಾರರು ಇವರು. ಮಲ್ಪೆ ಬಂದರಲ್ಲಿ ಇವರು ಮೀನುಗಾರಿಕೆ ಬೋಟಲ್ಲಿ ಕೆಲಸ ಮಾಡ್ತಾರೆ ಮತ್ತು ತಮ್ಮದೇ ಆದಂತ ಸ್ವಂತ ದೋಣಿ ಕೂಡ ಇದೆ. ಇಲ್ಲಿ ಬಂದಾಗ ಇವರು ಸುಮ್ಮನೆ ಕೊಡೋ ವ್ಯಕ್ತಿ ಅಲ್ಲ, ಯಾವಾಗ್ಲೂ ಕೂಡ ಮೀನುಗಾರಿಕೆಯಲ್ಲಿ ತೊಡಗಿಸ್ಕೋತಾರೆ. ಲೈಕ್ ಸಾಂಪ್ರದಾಯಿಕ ದೋಣಿಗಳಲ್ಲೂ ಕೂಡ ಮೀನುಗಾರಿಕೆ ಮಾಡ್ತಾರೆ ಇವರು. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ಒಬ್ಬ ವಿಶೇಷ ವ್ಯಕ್ತಿಯನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೇನೆ. ಅಂದ್ರೆ ಆ ಸಾಧಕ ಇತ್ತೀಚೆಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಅವ್ರ ಸಾಧನೆ ಬಗ್ಗೆ ಒಂದಷ್ಟು ಬೆಳಕು ಚೆಲ್ಲುವಂತ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡೋಣ. ಈ ವಿಡಿಯೋ ಬರೀ ಇಂಟರ್ವ್ಯೂ ಮಾತ್ರ ಆಗಿರಲ್ಲ, ಮತ್ತು ಇಲ್ಲಿಯ ಪೂರ್ತಿಯಾದಂತ ಒಂದು ಆ ಪ್ರಕೃತಿಯ ಸೌಂದರ್ಯವನ್ನ ಸವಿಯುವಂತ ಒಂದು ಚಾನ್ಸ್ ಕೂಡ ಹೌದು. ಸ್ನೇಹಿತರೆ, ಈಗ ನಾವು ಒಂಚೂರು ಹೊರಗಡೆ ಹೋಗ್ತೀವಿ. ಲೈಕ್ ಇದು ನಿಮ್ಗೆ ಗೊತ್ತಿರುವಂತೆ ಭಟ್ಕಳದ ಬಂದರ್ ಇದು. ನೀವು ನೋಡ್ತಾ ಇದ್ರಲ್ಲ, ದೋಣಿ, ಸಾಕಷ್ಟು ದೋಣಿ ಇದೆ. ಸೊ ಈ ಬಂದರ್ ಮೂಲಕ, ಅಳವೆಯ ಮೂಲಕ ಹೊರಗೆ ಹೋಗ್ತೀವಿ. ಲೈಕ್ ಅಲ್ಲಿ ಒಂದಷ್ಟು ಹೊತ್ತು ಆರಾಮಾಗಿ ಕೂತ್ಕೊಂಡು ದೋಣಿಯನ್ನ ಒಂದ್ ಕಡೆ ನಿಲ್ಸ್ಕೊಂಡು ಈ ಇಂಟರ್ವ್ಯೂ ಅನ್ನ ಮಾಡ್ತೀವಿ. ಸ್ನೇಹಿತರೆ ನೋಡಿ, ಆ ಸುರೇಶ್ ಅವರು ದೋಣಿ ಓಡಿಸ್ತಾ ಇದ್ದಾರೆ ಈಗ. ಅವ್ರ ವೃತ್ತಿ ಇದು, ಅವ್ರಿಗೆ ನೀರು ಅಂತಂದ್ರೆ ಒಂದು ಚೂರು ಭಯ ಇಲ್ಲ. ಸುರೇಶ್ ಅವ್ರ ಬಗ್ಗೆ ಮತ್ತೊಂದು ಸ್ವಲ್ಪ ಹೇಳ್ಬೇಕಂತ ಹೇಳಿದ್ರೆ, ಲೈಕ್ ಅವರು ಯಾವುದೇ ಜಾಕೆಟ್ ಆಗ್ಲಿ ಯಾವ್ದನ್ನು ಯೂಸ್ ಮಾಡದೆ ನೀರಿಗೆ ಹಾರಿ ಈ ಪ್ರಾಣಾಪಾಯದಲ್ಲಿರುವಂತ ಜನರನ್ನ ಕಾಪಾಡ್ತಾರೆ. ಲೈಕ್ ಸಂದರ್ಭ ಹಾಗೆ ಇರುತ್ತೆ. ಅಂತ ಸನ್ನಿವೇಶಗಳು ಸುರೇಶ್ ಅವ್ರಿಗೆ ಜಾಸ್ತಿಯಾಗಿ ಎದುರು ಬರುತ್ತೆ. ಸ್ನೇಹಿತರೆ, ಇದು ನೋಡಿ, ಇಲ್ಲಿ ಆ ಪ್ರಕೃತಿಯ ಸೊಬಗನ್ನು ತೋರಿಸ್ತೀನಿ. ಅದು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಆನಂತರ ಅದೆಲ್ಲ ಬಂದರ್ ಡಾಕ್ ಅಲ್ಲಿ ಎಲ್ಲಾ ಬೋಟ್ಗಳು ಇಟ್ಕೊಂಡಿದೆ. ಮತ್ತು ಈ ಭಾಗ ಇದೆಯಲ್ಲ, ಇದು ಉಂಡಳ್ಳಿ ಭಾಗ ಇದು. ನಾನು ಯಾವತ್ತೂ ನಿಮ್ಗೆ ಈ ಲೈಟ್ ಹೌಸ್ ಮೇಲೆ ನಿಂತ್ಕೊಂಡು ಈ ಭಾಗವನ್ನು ತೋರಿಸ್ತಾ ಇದ್ದೆ. ಬಟ್ ಇವತ್ತು ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋ ಕಾರಣಕ್ಕೆ ಸಮುದ್ರ ಮಧ್ಯದಲ್ಲಿ ನಿಂತು ಈ ಜಾಗವನ್ನು ತೋರಿಸ್ತಾ ಇದ್ದೀನಿ.
ನೋಡಿ, ಇದು ಅಳಿವೆ ಬಾಯಿ. ಇದು ಮಳೆಗಾಲದಲ್ಲಂತೂ ಸಾಕಷ್ಟು ಡೇಂಜರಸ್ ಆಗಿರುತ್ತೆ. ಈ ಅಳಿವೆ ಬಾಗಿಲು ಇದೆಯಲ್ಲ, ಈ ಭಾಗ ಇದೆಯಲ್ಲ, ಇದೆಲ್ಲ ಮುಂಡೊಳ್ಳಿಯ ಭಾಗ, ನಸ್ತಾರ್ ಅಂತ ಕರೀತಾರೆ ಈ ಭಾಗಕ್ಕೆ. ನೋಡಿ, ಲೈಟ್ ಹೌಸ್ ಇಲ್ಲಿಂದ ಹೇಗೆ ಕಾಣಿಸುತ್ತೆ ಅಂತ. ಇದು ಲೈಕ್ ಒಂದು ದ್ವೀಪದ ಹಾಗೆ ಕಾಣಿಸ್ತಾ ಇದೆ. ಒಂದು ಲೈಕ್ ತ್ರಿಭುಜವನ್ನ ಈ ನೀರಲ್ಲಿ ಸಮುದ್ರದಲ್ಲಿ ಇಟ್ಟಂಗಿದೆ. ಅಷ್ಟು ವಿಶೇಷವಾಗಿ ಲೈಟ್ ಹೌಸ್ ಗುಡ್ಡ ಕಾಣಿಸುತ್ತೆ. ಸುರೇಶಣ್ಣ ನಮಸ್ತೆ.
ನಮಸ್ತೆ,
ಮತ್ತೆ ಹೆಂಗಿದ್ದೀರಿ?
ಆರಾಮಿದೆ.
ಇತ್ತೀಚೆಗೆ ನಿಮ್ಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ತು.
ಹೌದು,
ಯಾವ ಕಾರಣಕ್ಕಾಗಿ ಸಿಕ್ತು?
ನಾನು ಜೀವರಕ್ಷಣೆ ಮಾಡಿದ್ದೇನೆ.
ಹೌದು, ನೀವೊಬ್ರು ಮೀನುಗಾರರು, ವೃತ್ತಿಯಲ್ಲಿ ಮೀನುಗಾರಿಕೆಯನ್ನ ಮಾಡ್ತಾ ಇರೋರು.
ನಾವೊಬ್ಬರು ಮೀನುಗಾರ ಮಾಡ್ತಿದ್ದೆ.
ಲೈಕ್ ಈ ಜರ್ನಿ ಉಂಟಲ್ಲ ನೀವು ಇಲ್ಲಿಯವರೆಗೂ ಒಟ್ಟು 13 ಲೈಕ್ ಜೀವ ರಕ್ಷಣೆ, ಅಂದ್ರೆ ನೀರಲ್ಲಿ ಬಿದ್ದವರು ಅಂತವರನ್ನ ಜೀವ ರಕ್ಷಣೆ ಮಾಡಿ ಮೇಲೆ ಕರ್ಕೊಂಡು ಬಂದಿದ್ರಿ.
ಜೀವರಕ್ಷಣೆ ಮಾಡಿ
ಇದು ಪ್ರಾರಂಭ ಆಗಿದ್ದು ಎಲ್ಲಿಂದ ಸ್ಟಾರ್ಟ್ ಆಯ್ತು?
95ರಲ್ಲಿ ಇಲ್ಲಿ ಮಂಗಳೂರಲ್ಲಿ
ಹಾ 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 ಅವತ್ತೇನಾಯ್ತು ಅವತ್ತು?
ಒಂದು ದಿನ ಇಲ್ಲಿ ಬಂದರದಲ್ಲಿ ನಾನು ಮೇಲೆ ಹೋಗ್ಬೇಕಿದ್ರಲ್ಲ, ಒಬ್ಬ ನೀರಲ್ಲಿ ಬಿದ್ದಿದ್ದ.
ಹ್ಮ್ ಹ್ಮ್
ಅವ ಜನ ಎಲ್ಲ ಕೂಡಿದ್ರಲ್ಲಿ.
ಹ್ಮ್
ನಾನು ನೋಡಿದೆ ಅವನಿಗೆ,
ಹ್ಮ್
ಈಜಾಡ್ಲಿಕ್ಕೆ ಬರುದಿಲ್ಲ ಅವನಿಗೆ.
Okay okay.
ಅವನಿಗೆ ಸೇಫ್ ಮಾಡಿದ್ದೀನಿ ಮೀನುಗಾರನಿಗೆ.
ಹ್ಮ್ ಹ್ಮ್ ಯಾರೋ ಒಬ್ಬ ನೀರಲ್ಲಿ ಬಿದ್ಕೊಂಡಿದ್ದ, ನಿಮ್ಮನ್ನ ಕೂಗುದ್ರ ಅಥವಾ?
ಅದು ಹೋಗಿದ್ರೆ ನಾನು ನನ್ನ ಪಾಡಿಗೆ ನಾನು ಹೋಗ್ತಿದ್ದೆ.
ಓಕೆ.
ಜನ ಕೂಡಿದ್ರಲ್ಲಿ ನೋಡಿದಾಗ
ಹಾ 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 ಹ್ಮ್ ಹ್ಮ್
ನೋಡಿ ಅವನಿಗೆ ಬಚಾವ್ ಮಾಡಿದ್ದೆ.
ನೀವು ತಕ್ಷಣಕ್ಕೆ ಹೋಗಿ ಹಾರ್ಬಿಟ್ರಾ?
ತಕ್ಷಣ ಹಾರಬೇಕಲ್ಲ, ಇಲ್ದಿದ್ರೆ ಅವನು ಬದುಕದೆ ಒಂದು 5 ನಿಮಿಷ ಜೀವ
ಹೌದು. ನಿಮ್ ಜೀವದ ಬಗ್ಗೆ ನಿಮ್ಗೆ
ಅಷ್ಟೇನು ಹೆದರಿಕೆ ಇಲ್ಲ ಇಲ್ಲ ಇಲ್ಲ.
ಆ ಭಯ ಇಲ್ಲ ನಿಮ್ಗೆ? ಅಲ್ಲ, ಇಂಥದ್ದೇ ಘಟನೆಗಳು ನಿಮ್ಗೆ ಎದುರಾಗತ್ತೆ ಅಲ್ವಾ?
ಹೌದು, ಎಲ್ಲ ಕಡೆ ಹಾಗೆ. ಎಲ್ಲ
ಎಲ್ಲಾ ಕಡೆನೂ ಹಾಗೆ.
ಯಾರು ಇನ್ನೂವರೆಗೆ ನನಗೆ ಕಾಲ್ ಮಾಡಿ ಕರೆದಿದ್ದಿಲ್ಲ.
ಇದೊಂಥರ ಕೋ ಇನ್ಸಿಡೆಂಟ್.
ಹೌದು.
ಯಾರು ಕಾಲ್ ಮಾಡೋದಲ್ಲ, ನೀವು ಅವ್ರು ಯಾರಾದರೂ ಬಿದ್ದಾಗ ನೀವು ಆ ಜಾಗದಾಗ ಹಾಜರಿರ್ತೀರಿ. ಈ ನೀವು ಹಾರ್ತಲ್ಲ, ಅವಾಗ ನಿಮ್ಗೆ ಸೇಫ್ಗಂತ ನೀವಂತೂ ಏನೋ ತಯಾರಿ ಅಂತೂ ಇರಲ್ಲ, ಸೇಫ್ಟಿಗಂತ ಏನು ಅಂದ್ರೆ ಏನೋ ಮಾಡ್ಕೊಂಡಿರಲ್ಲ,
ಹ್ಞೂ, ಇಲ್ಲ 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 ಇಲ್ಲ,
ಸೀದಾ ಹೋಗಿ ಹಾರ್ತೀರಿ.
ಹಾರ್ತೀನಿ.
ಇದು ಮಂಗಳೂರಲ್ಲಿ ಆದಂಥ ಘಟನೆ ಇದು.
ಮಂಗಳೂರು ಮತ್ತು ಮಲ್ಪೆಯಲ್ಲಿ.
ಹೌದು, ಮಂಗಳೂರು ಮಲ್ಪೆಯಲ್ಲಿ. ಅದಾದ ನಂತರ ನೆಕ್ಸ್ಟ್ ಘಟನೆ ಯಾವುದು ನಿಮ್ಮ ಜೀವನದಲ್ಲಿ?
ಮತ್ತು ಮೊನ್ನೆ ಆಗಸ್ಟ್ 6ನೇ ತಾರೀಕು ಒಂದು ಘಟನೆ ಆಗಿತ್ತು ಮಲ್ಪೆ.
ಆಗಸ್ಟ್ 6ಕ್ಕೆ. ಒಟ್ಟು ಈ ತರದ ಎಷ್ಟು ಘಟನೆ ಆಗಿದೆ? 13 ಜನರ ರಕ್ಷಣೆ, ಒಟ್ಟು ಎಷ್ಟು ಘಟನೆಯಲ್ಲಿ ಆಗಿದ್ದಿದು?
ಒಟ್ಟು ಮೀನುಗಾರರು 12 ಜನ ಮತ್ತೊಂದು ಮಹಿಳೆ ಮಲ್ಪೆಯಲ್ಲಿ, ಒಟ್ಟು 13 ಜನ ಜೀವರಕ್ಷಣೆ ಮಾಡಿದೆ.
12 ಜನ ಮೀನುಗಾರರು. ಹಾ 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 ಮಲ್ಪೆಯಲ್ಲಿ ಮಹಿಳೆ. ಹೌದಲ್ವಾ? ನೆಕ್ಸ್ಟ್ ಘಟನೆ ಏನಾಯ್ತು? ನೀವು ಮಂಗಳೂರು ಘಟನೆ ಆದ್ಮೇಲೆ ನೆಕ್ಸ್ಟ್ ಯಾವುದು ಈ ತರದ ಸಮಸ್ಯೆಗಳು ನಿಮ್ಗೆ ಕಾಣಿಸ್ತು?
ಮಂಗಳೂರು ಆದ ಕೂಡಲೇ ಕಡೆಗೆ ಭಟ್ಕಳ.
ಭಟ್ಕಳದಲ್ಲಿ ಆಯ್ತಾ?
ಭಟ್ಕಳದಲ್ಲಿ ದೋಣಿ ದುರಂತ, ಆಗಸ್ಟ್ 3ರ ದೋಣಿ ದುರಂತ.
ಏನಾಗಿತ್ತು ಅವತ್ತು? ಏನ್ ಕತೆ ಅದು? ದೋಣಿ ದುರಂತ. ಇದು ತುಂಬಾ ದೊಡ್ಡ ಸುದ್ದಿ ಆಗಿತ್ತು ಇದು ಭಟ್ಕಳದಲ್ಲಿ.
ಸುದ್ದಿಯಾಗಿ.
ಅಂದ್ರೆ ಕುತೂಹಲ ಅಂದ್ರೆ ಕುತೂಹಲ, ಲೈಕ್ ಯಾವುದೇ ಸಿನಿಮಾಕ್ಕೂ ಕೂಡ ಕಮ್ಮಿ ಇಲ್ಲ ಈ ಒಂದು ಘಟನೆ. ಏನಾಯ್ತು ಅವತ್ತು? ಹ್ಮ್ ಹ್ಮ್ ಓಕೆ.
ಸೋಮವಾರ ರಾತ್ರಿ 12 ಗಂಟೆ, ಅಮಾವಾಸ್ಯೆ ದಿನ ದಿವಸ. ರಾತ್ರಿ 12 ಗಂಟೆ ದೋಣಿ ಹೋಗಿತ್ತು.
ಹ್ಮ್ ಹ್ಮ್
ಅದು ದುರಂತ ಆದ್ರೆ 4 ಗಂಟೆಯಲ್ಲಿ.
ಅವತ್ತು ಜೋರು ಮಳೆ ಇತ್ತ?
ಜೋರು ಮಳೆ, ಗಾಳಿ ಎಲ್ಲ ಇತ್ತು, ಕಡಲಿತ್ತು.
ಜೋರಾಗಿತ್ತು ಅದು, ಮಳೆಗಾಲದ ಸಂದರ್ಭನೂ ಹೌದು.
ಆಗಸ್ಟ್ 3 ಅದು.
ಹ್ಮ್ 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 ಸಾಧಾರಣ ಎಷ್ಟು ದೂರ ಹೋಗಿತ್ತ ಆ ದೋಣಿ, ಆ ಬೋಟು? ದೊಡ್ಡ ಬೋಟ್ ಅದು, ಪರ್ಷಿಯನ್ ಬೋಟು ಅಲ್ವಾ?
ಅದು ಒಂದು
ಪರ್ಷಿಯನ್ ಬೋಟ್ ಅಥವಾ ಇದೇ ತರದ ದೋಣಿ.
ಇಂಥದ್ದೇ ದೋಣಿ.
ಎಷ್ಟು ದೂರ ಹೋಗಿತ್ತು ಅದು?
ದೋಣಿ ಅದು ಒಂದು 15 ಮಾರು, 14 ಮಾರು,
15 ಮಾರ್ಗ ಹೋಗಿತ್ತು. ಹ್ಮ್ ಹ್ಮ್ ತುಂಬಾ ಆಳ, 15 ಮಾರು ಅಂದ್ರೆ ತುಂಬಾ ಆಳ ಮೀನುಗಾರಿಕೆ ಅಲ್ವಾ?
ಒಂದು 32 ಮೀಟರ್ ಅಷ್ಟೇ, 32 33 ಮೀಟರ್.
ಅಷ್ಟು ದೂರ ಹೋದಾಗ ಗಾಳಿ ರಭಸವಾಗಿ ಬಂತು. ಅನಂತರ ಏನಾಯ್ತದು ಕತೆ?
ಮೀನು ಗಾಳಿ ರಭಸಕ್ಕೆ ಸ್ವಲ್ಪ ಇದಾಗಿ ಮೀನು ಸಿಕ್ಕಿತ್ತು ಅವ್ರಿಗೆ, ತುಂಬ ಇತ್ತು.
ಮೀನ್ ಸಿಕ್ಕಿತ್ತ ಅವತ್ತು? ಆ ದೋಣಿ ಮೀನಿತ್ತು ತುಂಬಾ. ಮೀನಿದ್ದಾಗ ಅದ್ ಘಟನೆ.
ಹೌದು,
ತುಂಬಾ ಖುಷಿಯಾಗಿದ್ರು ಎಲ್ರು,
ಮೀನುಗಾರರೆಲ್ಲ ಖುಷಿಯಾಗಿದ್ರು.
ಖುಷಿಯಾಗಿದ್ರು ಎಲ್ಲ. ಯಂಗ್ಸ್ಟರ್ಸ್ ಅಲ್ವಾ ಇದ್ದದ್ದು ಅವತ್ತು?
ಹೌದೌದು, 8 ಜನ ಮೀನುಗಾರರು,
8 ಜನ ಮೀನುಗಾರರು ಇದ್ರು. ಅನಂತರ
7 ಜನ ಅದರಲ್ಲಿ ಒಬ್ಬ ಫಸ್ಟಿಗೆ ತೀರ್ಕೊಂಡಿದ್ದ, 7 ಜನ ಬಚಾವಾಗಿದ್ರು.
ಅಂದ್ರೆ ಆ ದುರಂತ ಆದಾಗ ಒಬ್ಬ ವ್ಯಕ್ತಿ ತೀರ್ಕೊಂಡಿದ್ದ.
ಹೌದೌದು,
ಹ್ಮ್ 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 ಅನಂತರ ಅವರು
7 ಜನ 9 ತಾಸು ತನಕ ಅವರು ಈಜಾಡ್ತಿದ್ರು.
ಸ್ವಿಮ್ ಮಾಡ್ತಾ ಇದ್ರು. ಅವರು 9 ತಾಸುವರೆಗೂ ಸ್ವಿಮ್ ಮಾಡ್ತಾ ಇದ್ರು.
9 ತಾಸು ಅವ್ರು ಆದಿದ್ದನ್ನು 4 ಗಂಟೆಗೆ ಅವ್ರು ಸಿಕ್ಕಿದ್ದು ನಮ್ಗೆ ಎಷ್ಟು ಗೊತ್ತಾ? 12 ಗಂಟೆಗೆ,
ಘಟನೆ ಆಗಿದ್ದು ಮಧ್ಯಾಹ್ನ 4 ಗಂಟೆಗೆ, ಸಿಕ್ಕಿದ್ದು ರಾತ್ರಿ
ಮಧ್ಯಾಹ್ನ 12 ಗಂಟೆಗೆ.
ನೈಟ್ 12 ಗಂಟೆಗೆ. ಅಷ್ಟೊತ್ತಿಗೆ ನೀವು ಕಾರ್ಯಾಚರಣೆ ರೆಡಿ ಆದ್ರ?
ಎಲ್ಲರೂ ನಮ್ಮ ಗೋಪಾಲಣ್ಣವ್ರದ್ದು ಬೋಟ್ ತಗೊಂಡು
ಬೋಟ್ ಇತ್ತು ಅಲ್ಲಿ, ಅವ್ರು ಗೋಪಾಲ್ ಅಂತ, ಗೋಪಾಲ್ ಮಗೇರ್ ಅಂತ ಒಬ್ರು ಬೋಟು ಡಾಕಲ್ಲಿತ್ತು.
ಮುಗೇರ. ಹೌದೌದು,
ಆನಂತರ
ಅವ್ರ ಮನೆಗೆ ಹೋಗಿದ ಕೂಡ ಅವರು ತಕ್ಷಣ ಬಂದರು ಅವರು.
ಸ್ಪಂದಿಸಿದ್ರು ಅವರು.
ಹೌದು,
ಗೋಪಾಲ್ ಮಗೇರ್ ಅವರ ಆಸಕ್ತಿನೂ ಇದೆ. ಅವ್ರು ಬೋಟ್ ತಗೊಬಂದ್ರು. ಅದರಲ್ಲಿ ನೀವಿದ್ರ?
ಅವ್ರು ತಗೊಂಡು ಅವರು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ.
ಹೌದು. ನೀವೆಷ್ಟು ಜನ ಇದ್ರಿ ಇದರಲ್ಲಿ?
ಅದು ಬೋಟಲ್ಲಿ 29-30 ಜನ ಇದ್ರು.
30 ಜನ ಹೋಗಿದ್ರಿ ನೀವು.
ಅದರಲ್ಲಿ ಗೋಪಾಲಣ್ಣು ಸಹ ಇದ್ರು.
ಹೌದು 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 ಹೌದು.
ಕಡೆಗೆ ನಮ್ಮ ತಮ್ಮ ಸಹ ಇದ್ದ, ನವೀನ್.
ಆ ಸ್ಪಾಟ್ಗೆ ಯಾವಾಗ ಹೋಗ್ಬಿಟ್ರಿ ನೀವು?
ನಮಗೆ ಎಂತ ಗೊತ್ತಾ, ನಾವು ಸುಮಾರು 9-10 ಗಂಟೆ ನಾವು ಕಾರ್ಯಾಚರಣೆ ಮಾಡಿದ್ದು, ಸಿಗ್ಲಿಲ್ಲ ಅವರು.
ಹ್ಮ್ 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 ಹೌದಾ?
ಕಡೆಗೆ ಲಾಸ್ಟ್ಗೆ 12 ಗಂಟೆಗೆ ನಾವು 12 ಗಂಟೆ ಇರಬೇಕಿದ್ರೆ ಉಂಟಲ್ಲ, ಒಬ್ರು ಹೇಳಿದ್ರು ಸಿಗ್ಲಿಲ್ಲ.
ಹ್ಮ್ ಹ್ಮ್
ನಾವು ವಾಪಸ್ ಬರ್ತಿದ್ರು ಆವಾಗ,
ಹಾ ಹಾ ಹಾ
ಒಬ್ಬ ಹೇಳ್ದ, ಒಂದು 5 ನಿಮಿಷ ನೋಡುವ ಅಂತ ಹೇಳ ಗೋಪಾಲಣ್ಣ ಹತ್ರ.
ಹ್ಮ್ ಓಕೆ. ಹಾ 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 ಹಾ
ಅವಾಗೆ ಅವರು ಸಿಕ್ಕಿದ್ದು. ಒಂದು ಶಬ್ದ ಮಾಡಿದ್ರು ಅವರು, ಒಂದು ಕೂ ಅಂತ ಶಬ್ದ ಮಾಡಿದ್ರು ಅವರು.
ಶಬ್ದ ಮಾಡ್ರ? ಏನು ಮಾಡಿದ್ರು ಅವರು? ಆನಂತರ
ಎಲ್ಲರೂ ಒಟ್ಟಿಗೆ ಇದ್ರೆ 7 ಜನ.
ಒಂದೇ ಜಾಗದಲ್ಲಿ ಸ್ವಿಮ್ ಮಾಡ್ತಾ ಇದ್ದಾರೆ ಖಾಲಿ ಕೈಯಲ್ಲಿ 9 ಅವರ್, 9 ಗಂಟೆ.
ಹೌದೌದು, ಖಾಲಿ ಕೈಯಲ್ಲಿ 9 ಅವರು.
ಆನಂತರ ಎಲ್ಲ ಸುಸ್ತಾಗಿದ್ದಾರಾ?
ಕಡೆಗೆ ಒಬ್ಬರು ಸಿಕ್ಕಿದ ಎಲ್ಲ ಸುಸ್ತಾಗಿದ್ರು,
ಇನ್ನೊಂದು ಸ್ವಲ್ಪ ಟೈಮ್ ಈಜ್ಬೋದಿತ್ತು.
ಈಜ್ಬೋದು. ಒಂದು 12 ಗಂಟೆ ಸಿಕ್ಕಿದ್ರು, ಒಂದು ಮುಕ್ಕಾಲು ಗಂಟೆ ಒಳಗೆ ನಾವು 7 ಜನವನ್ನು ಬಚಾವ್ ಮಾಡಿದ್ರು. ಅದರಲ್ಲಿ ನಮ್ಮ ತಮ್ಮನೇ ಇದ್ದಾನೆ, ನವೀನ್ ಮಾಸ್ತಿ ಕಾರ್ವೆ ಅಂತೇಳಿ.
ಅಂದ್ರೆ ಅವನು ನಿಮ್ಮ ಜೊತೆ ರಕ್ಷಣೆಗೆ ಅಂತ ಬಂದಿದ್ದ.
ರಕ್ಷಣೆ ಬಂದು ಎಲ್ಲರೂ ಬಚಾವ್, 7 ಜನನು ಬಚಾವಾದ್ರು ಆ ದಿವಸ.
ಹಾಂ ಹಾಂ. ಆನಂತರ ಮೇಲ್ಗಡೆ ಬಂದ್ರು ಅವರು ಬೋಟಿಂದ.
ಅಂದ್ರೆ ಎಂತ ಗೊತ್ತಾ, ಇವರು ನಮ್ಮ ಗೋಪಾಲಣ್ಣ ಮಗಿರವರು ರೋಪ್ ಇತ್ತು, ಡ್ರಮ್ ರೋಪ್, ಅದು ತಕೊಂಡೆ ಹಾರಿದ್ದು ನಾವು.
ಹ್ಞೂ ಹ್ಞೂ ಹೌದು. ಹ್ಞೂ ನೀವು ಮತ್ತೆ ಯಾರು ಹಾರಿದ್ರ?
ತಮ್ಮ ಇದ್ದ ನವೀನ್ ಮಾಸ್ತಿ ಕಾರ್ವೆ, ನವೀನ್ ಮಾಸ್ತಿ ಕಾರ್ವೆ ಅಂತೇಳಿ
ನೀವು ಮತ್ತು ನಿಮ್ಮ ತಮ್ಮ ಇಬ್ಬರು ಹಾರಿದ್ರಿ, ನವೀನ್ ಮಾಸ್ತಿ ಕಾರ್ವಿ ಅಂತ. ಆಮೇಲೆ ಒಬ್ಬೊಬ್ಬರನ್ನಾಗಿ ತಗೊಬಂದ್ರಿ.
ಒಬ್ಬೊಬ್ಬರನ್ನು ತಗೊಬಂದ್ರು.
ಹ್ಞೂ.
ಅದರಲ್ಲಿ 6 ಜನ ಬಚಾವ್ ಮಾಡಿದ್ರೆ ಅಷ್ಟು ಕಷ್ಟ ಆಗಲಿಲ್ಲ. ಒಬ್ಬ ಮೀನುಗಾರ ಮಾತ್ರ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತಿದ್ದ ಲಾಸ್ಟ್ ಕೊನೆ.
ಲಾಸ್ಟ್ ಸಿಚುವೇಶನ್.
ಹೌದು,
ಮತ್ತೊಬ್ಬರು ಮೊದಲೇ ಸಾವನ್ನಪ್ಪಿದ್ರಲ್ಲ, ಅವ್ರು ಹೆಂಗೆ ಸತ್ತಿದ್ದು?
ಫಸ್ಟಿಗೆ ಸಾಮಿ ಅವರು ಈಜಲಿಕ್ಕೆ ಅಷ್ಟು ಬರುವುದಿಲ್ಲ.
ಲೈಕ್ ಬರ್ತಾ ಇರಲಿಲ್ಲ ಅವ್ರಿಗೆ, ಮೀನುಗಾರರಾದರೂ ಈಜೋಕೆ ಬರ್ತಾ ಇರಲಿಲ್ಲ. ಅನಂತರ ಎಲ್ಲರನ್ನೂ ಕರ್ಕೊಂಡ್ರಿ ಅವತ್ತು, ವಾಪಸ್ ಬಂದ್ರಿ ಅಲ್ಲಿಂದ.
ಎಲ್ಲರೂ ಖುಷಿ ಆಯ್ತು, ಎಲ್ಲರೂ ಬಚಾವಾದ್ರಲ್ಲಿ, ಎಲ್ಲರೂ ಎಲ್ಲರೂ ಪ್ರಯತ್ನದಿಂದಲೇ ಎಲ್ಲರೂ ಬಚಾವಾದ್ರೆ ತುಂಬ ಖುಷಿ ಮಾಡು.
ಅಳುವುದು ಏನಾದರೂ?
ಯಾರು ಅವರೆಲ್ಲ ತುಂಬ ಅಳುತ್ತಿದ್ರು, ಪಾಪ ಸುಸ್ತಾಗಿದ್ರು ಅವ್ರು, ಮತ್ತೆ
ಹೌದೌದು, ಅವರು ಜೀವದ ಆಸೆನೇ ಬಿಟ್ಬಿಟ್ಟಿರೇನು ಅಲ್ವಾ?
ಬಿಟ್ಟಿದ್ರು.
ಹಾಂ ಹಾಂ ಹಾಂ. ಆನಂತರ ಮತ್ತೆ ಯಾವ ಘಟನೆ ನಿಮ್ಮ ಜೀವನದಲ್ಲಿ ನೆಕ್ಸ್ಟ್ ಘಟನೆ ಅಂತ ಆಯ್ತು?
ನೆಕ್ಸ್ಟು ಮಲ್ಪೆಯಲ್ಲಿ 20ನೇ ತಾರೀಕು, ಅದು 2021ರಲ್ಲಿ.
ಹ್ಞೂ ಹ್ಞೂ. ಓಕೆ.
ಅಂದರೆ ನಾನು ಅಲ್ಲಿ ಸುಮಾರು 4 ಗಂಟೆಗೆ ಕೆಲಸ ಎಲ್ಲ ವರ್ಕೆಲ್ಲ ಮೀನೆಲ್ಲ ಇಲ್ಲಿ ಸುಮಾರು 5-5:30 ಗಂಟೆ ರಾತ್ರಿ ಅದು ರಾತ್ರಿ ನಾನು ನನ್ನ ಪಾಡಿಗಾಗಿ ನಾನು ಕೆಲಸ ಮಾಡ್ತಿದ್ದೆ ಆ ಟೈಮ್ನಲ್ಲಿ.
ಮೀನುಗಾರಿಕೆ ಕೆಲಸ ಮುಗಿಸ್ಕೊಂಡ. ಹಾಂ.
ಕಡೆಗೆ ಸ್ವಲ್ಪ ಆಚೆ ನೋಡಿದಾಗ ಎಲ್ಲ ಜನ ಕೂಡಿದ್ದಾರೆ, ಅಲ್ಲಿ ತುಂಬ ಜನ ಕೂಡಿದ್ದಾರೆ. ನಾನು ನೋಡ್ಬೇಕಿದ್ರ ಆ ಮೇಳೆ ಉಂಟಲ್ಲ, ಲಾಸ್ಟ್ ಮೂಮೆಂಟ್ನಲ್ಲಿ ಕೆಳಗೆ ಹೋಗ್ತಾ ಇತ್ತು ಲಾಸ್ಟಲ್ಲಿ ನಾನು ನೋಡಿದ್ರೆ. ಆದರೆ ನಾನು ಅಲ್ಲಿ ಸಲ ತುಂಬ ಇದು ಕೆಸರಲ್ಲಿ ಇಳಿಲಿಕ್ಕೆ ಆಗುದಿಲ್ಲ, ಹಾರ್ಲಿಕ್ಕೆ ಆಗುದಿಲ್ಲ. ನಾನು ಕೈ ಹೀಗೆ ಮಾಡ್ಕೊಂಡು ಕಾಲು ಸ್ವಲ್ಪ ಮಡಚಿ ಹರಿದೆ. ನಾನು ಹೋಗ್ಬೇಕಿದ್ರೆ ಸುಮಾರು ಎಂತ ಇಲ್ಲ, ಅವರು ಕೆಳಗೆ ಹೋಗ್ತಾ ಇದ್ರು. ಇಲ್ಲಿ ಮೇಲಿದ್ದವರೆಲ್ಲ ಹೇಳ್ತಿದ್ರು, ಎಲ್ಲ ಕೆಲಸ ಆಗಿದೆ, ಅವ್ರದ್ದು ಕೆಲಸ ಆಗಿದೆ. ಆದ್ರೆ ನಾವು ಹೋಗ್ಬೇಕಿದ್ರೆ ಹೋಗಿ ತಗೊಬಂದೆ ಅವ್ರಿಗೆ, ಬಚಾವಾಯ್ತು.
ಅವ್ರ ಫ್ಯಾಮಿಲಿ ಜೊತೆಗಿತ್ತ?
ಯಾರಿಲ್ಲ ಆಯ್ತು, ಅದು ದಕ್ಕೆಲ್ಲ ಕೆಲಸ ಮಾಡೋರು,
ಒಬ್ಬರೇ ಇದ್ರು ದಕ್ಕೆಲ್ಲಿ ಕೆಲಸ ಮಾಡೋರು. ಅನಂತರ
ಬಚಾವಾಗಿತ್ತು ಅವರು.
ಬಚಾವಾದರು. ನೆಕ್ಸ್ಟ್ ಯಾವ ಕೇಸ್ ಆಗಿತ್ತು ನಿಮ್ಮ ಲೈಫಲ್ಲಿ?
ಮೊನ್ನೆ ಆಗಸ್ಟ್ 6ರ ದುರಂತ, ಆಗಸ್ಟ್ 6 ಸೋಮವಾರ.
ಹ್ಞೂ ಹ್ಞೂ. ಏನಾಯ್ತು ಅವತ್ತು?
ನಾವು ನೈಟ್ ಒಂದು 8 ಗಂಟೆ ರಾತ್ರಿ ಕೆಲಸ ಮಾಡ್ತಿದ್ವಿ, ಎಲ್ಲರೂ ಕೆಲಸ ಮಾಡ್ತಿದ್ರು ಬೋಟ್ನವರಲ್ಲಿ.
ಹ್ಞೂ ಹ್ಞೂ.
ಒಬ್ಬ ಜಾರಿ ಕೆಳಗೆ ಬಿದ್ದೇ ಬಿಟ್ಟ ಅಲ್ಲಿ ಮಲ್ಪೆಯಲ್ಲಿ
ಇದೆಲ್ಲ ಆಗಿದ್ದಿದ್ದು ಮಲ್ಪೆಯಲ್ಲಿ. ಓಕೆ. ಹ್ಞೂ ಹ್ಞೂ
ಬಿದ್ದೇ ಬಿಟ್ಟ. ಕಡೆ ನಾನು ನನ್ನ ಬೋಟು ಅವ್ರ ಬೋಟ್ಗಿಂತ ತುಂಬ ಒಂದು 3-4 ಬೋಟ್ಗಿಂತ ದೂರ ಇದ್ರು.
ಹ್ಞೂ ಹ್ಞೂ
ಅಲ್ಲಿ ನಾನು ಸಹ ಇದ್ದ ಕೆಲಸ ಮಾಡಬೇಕು. ನೋಡಿದ್ರೆ ನಾನು ಇಲ್ಲಿ ನೋಡ್ಬೇಕಿದ್ರೆ ಅವನು ಶಬ್ದ ಬಂತು, ಬಂದ್ರೆ ಒಬ್ಬ ಕೆಳಗೆ ಬಿದ್ದಾನೆ, ಎಲ್ಲರೂ ನೋಡ್ತಿದ್ರು.
ಹ್ಞೂ ಹ್ಞೂ. ಓಕೆ.
ಕಡೆಗೆ ನಾನು ಆರಿಗೆ ಅವ್ರಿಗೆ ರಕ್ಷಣೆ ಮಾಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ.
ಅನೇಕ ಸನ್ಮಾನ ಆಗಿದೆ, ಜೊತೆಗೆ ಪ್ರಶಸ್ತಿಗಳು ಕೂಡ ಬಂದಿದೆ. ಅದರಲ್ಲಿ ತುಂಬಾ ಉನ್ನತ ಪ್ರಶಸ್ತಿ ಅಂತಂದ್ರೆ ಇತ್ತೀಚೆಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದ್ದು, ಜೀವರಕ್ಷಕ ವಿಭಾಗದಲ್ಲಿ ನಿಮ್ಗೆ ಪ್ರಶಸ್ತಿ ಕೊಟ್ಟರು.
ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿತ್ತು.
ಆ ಕ್ಷಣಕ್ಕೆ ನಿಮ್ಗೆ ಏನು ಅನ್ಸ್ತು?
ತುಂಬ ಖುಷಿಯಾಗಿದೆ.
ಹ್ಮ್
ನನಗಿಂತ ನಮ್ಮ ಜನರಿಗೆ, ನಮ್ಮ ಊರಿನ ಗ್ರಾಮರಿಗೆ ಮತ್ತು ಭಟ್ಕಳ ಜನರಿಗೆ ತುಂಬ ಖುಷಿಯಾಗಿದೆ.
ಹ್ಮ್ ಹ್ಮ್ ನಿಮ್ಗಂತೂ ಸಖತ್ ಖುಷಿ ಆಯ್ತು ಅವತ್ತು, ತುಂಬಾ ಖುಷಿ ಆಯ್ತು.
ಖುಷಿಯಾಗಿದೆ
ಈ ಹಿಂದೆ ಇದು ಬಿಟ್ಟು ಸನ್ಮಾನಗಳು ತುಂಬಾ ಆಗದ್ ನಿಮ್ಗೆ.
ಆಗಿದೆ. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಸ್ವಾಮಿಯವರು,
ಅದು ತುಂಬಾ ವಿಶೇಷ ನಿಮ್ಗೆ.
ಶೃಂಗೇರಿ ಸ್ವಾಮಿ ಮಾಡಿದ್ದಾರೆ. ಕಡೆಗೆ ಕರಿಕಲ್ಲ ಇವರು ಮಾಡಿದರು, ಆನಂದ
ಅವರು ಮಾಡಿದ್ರು, ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ಸನ್ಮಾನ ಮಾಡಿದ್ರು. ಹೌದು, ಇತ್ತೀಚೆಗೆ ಚಾತುರ್ಮಾಸ ಸಮಯದಲ್ಲಿ ಮಾಡಿದ್ರು ಅಲ್ವಾ?
ಮಾಡಿ
ನಿಮ್ಮ ಒಟ್ಟಿನಲ್ಲಿ ನಿಮ್ಗೆ ಎಲ್ಲೇ ಆ ಥರ ಸಿಚುವೇಶನ್ ನೋಡಿದ್ರು ಅಲ್ಲಿ ರಕ್ಷಣೆಗೆ ಮುಂದಾಗ್ತೀರಿ
ಮುಂದಾಗ್ತದೆ. ನನ್ನ ಉತ್ತರ ಕನ್ನಡ, ನನ್ನ ದಕ್ಷಿಣ ಕನ್ನಡದಲ್ಲಿ ಏನಾದರೂ ಯಾವಾಗಲೂ ಹೋಗ್ತೀನಿ.
ಏನೇ ಆದ್ರೂ. ಈಗ ಫ್ಯಾಮಿಲಿ ನಿಮ್ಗೆ ಸಪೋರ್ಟ್ ಮಾಡ್ತದ? ನೀವು ಇಷ್ಟೆಲ್ಲ ಹೋಗಿ ಅಂತ ರಿಸ್ಕ್ ಟೈಮಲ್ಲಿ ಸಮುದ್ರಕ್ಕೆ ಹಾರಿ, ನೀರಿಗೆ ಹಾರಿ ಜೀವ ರಕ್ಷಣೆ ಮಾಡ್ತೀರಿ. ಸಪೋಸ್ ನಿಮ್ಗೆ ಏನಾರು ಆದ್ರೆ ನಮ್ಮ ಕತೆ ಏನು ಅಂತ ಏನಾದ್ರು,
ಸಮಸ್ಯೆ ಬಂದರೆ ಸಮಸ್ಯೆ
ಹೌದು, ಏನಾದ್ರು ತೊಂದರೆ ಆದ್ರೆ ನಮ್ಮ ಕತೆ ಏನು ಅಂತ ಅವ್ರು ಪ್ರಶ್ನೆ ಮಾಡಿದ್ದು ಯಾವಾಗಾರು ಇದೆಯಾ?
ಅವರು
ಸಪೋರ್ಟಿವ್ ಆಗಿದ್ದಾರಾ ಅಥವಾ
ಸಪೋರ್ಟ್ ಆಗಿದ್ದಾರೆ. ಆದರೆ ಎಂತ ಗೊತ್ತಾ, ಅವರು ಭಯ, ಅದ್ರ ಬಗ್ಗೆ ಭಯ ಇರುವುದಿಲ್ಲ ಅವ್ರಿಗೆ.
ಒಂದು ಭಯ ಇದೆ?
ಎಂತ ಗೊತ್ತಾ, ನಾವು ಹೇಗಾರು ಮಾಡಿ ಏನಾದರೂ ಮಾಡಿ ಉಂಟಲ್ಲ, ಹೇಗಾರು ದೇವರ ಅನುಗ್ರಹ ಉಂಟಂದೇಳಿ ಅವರು ನಂಬಿಕೆ ಉಂಟು.
ಗೊತ್ತಿದೆ. ಎಷ್ಟು ಜನ ಮಕ್ಕಳು ಸರ್ ನಿಮ್ಗೆ?
ಎರಡು,
2 ಜನ ಮಕ್ಕಳು, ಗಂಡು ಒಂದು ಹೆಣ್ಣು.
ಒಂದು ಗಂಡು ಒಂದು ಹೆಣ್ಣು.
ಓಕೆ. ಈಜು ಯಾವಾಗಿಂದ ಅದು ಶುರುವಾಯ್ತು ಈ ಈಜಿನ ಗೀಳು? ಅಥವಾ
ಇದು ಅದು ಸಣ್ಣನಿಂದಲೇ ಶುರುವಾಗಿ
ಈಗ ಸಮುದ್ರ ಅಂತಂದ್ರೆ ಇಲ್ಲೂ ಹಾರೋಕ್ ರೆಡಿ,
ಎಲ್ಲಿ ಹೋದರೂ ರೆಡಿ.
ಇಲ್ಲ ಹಾರೋದು ಬೇಡ. ಓಕೆ, ಮುಂದೇನ್ ಮಾಡ್ಕೋಬೇಕಂತಿದ್ರಿ, ಮಾಡ್ಬೇಕಂತ ಇದ್ರಿ?
ಚೆನ್ನಾಗಿ ಇಲ್ಲೇ ಊರಲ್ಲಿ ನನ್ನ ದೋಣಿ ಉಂಟು, ಸ್ವಂತ ದೋಣಿ. ಇದರಲ್ಲಿ ಸ್ವಂತ ದೋಣಿ
ಸ್ವಂತ ದೋಣಿ, ಇದು ಸ್ವಂತ ದೋಣಿ ಅಲ್ವಾ ನಿಮ್ದು? Okay okay okay. ಊರಲ್ಲಿ ಲೈಕ್ ಮಳೆಗಾಲದಲ್ಲಿ ಮಾತ್ರ ಮೀನುಗಾರಿಕೆ ಮಾಡ್ತೀರಿ ಊರಲ್ಲಿ, ಬಾಕಿ ಟೈಮಲ್ಲಿ ನೀವು ಊರಲ್ಲಿ ಇರಲ್ಲ.
ಊರಲ್ಲಿ ಎರಡು ಇರುವುದಿಲ್ಲ,
ಹೌದು, ಹೊರಗಡೆನೆ ಮಲ್ಪೆಲ್ಲೇ ಕೆಲಸ ಮಾಡ್ತೀರಿ.
ಮಲ್ಪೆಲೆ ಮಾಡೋದು.
ಅಂದ್ರೆ ಯಾವತ್ತೂ ಕೂಡ ಸುಮ್ಮನೆ ಕೂತ್ಕೊಂಡು ಗೊತ್ತಿಲ್ಲ, ಬರೀ ನೀರು ನೀರು ನೀವು ನೀವು ನೀರು ಅಷ್ಟೇ ನಿಮಗೆ ಗೊತ್ತಿದ್ದು, ಅದೇ ಪ್ರಪಂಚ.
ಇಲ್ಲ ಇಲ್ಲ, ದುಡಿಯುವುದು ದುಡಿಯುವುದು ದುಡಿಯುವುದು.
ದುಡಿಮೆ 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 ಅಲ್ವಾ? Okay okay okay. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು Suresh Kharvi ಅವರ ಜೀವನದ ಬಗ್ಗೆ ಒಂದಷ್ಟು ಮಾತಾಡುವಂತ, ಮಾಹಿತಿ ಕೊಡುವಂತ ಪ್ರಯತ್ನವನ್ನು ಮಾಡಿದ್ದೀನಿ. ಅವರು, ಅವರ ಸಾಧನೆ, ಅವರ ಉದ್ಯೋಗ ಇದೆಲ್ಲವನ್ನ ನಿಮ್ಮ ಮುಂದಿಡುವ ಪ್ರಯತ್ನ ಇವತ್ತಿನ ವಿಡಿಯೋದಲ್ಲಿ ಆಗಿದೆ. ಸೊ ಇಂಥ ವಿಡಿಯೋ ಉದ್ದೇಶ ಇಷ್ಟೇ, ಈ ವಿಡಿಯೋದಿಂದ ಒಂದಷ್ಟು ಜನ ಇನ್ಸ್ಪಿರೇಷನ್ ಅನ್ನ ಪಡ್ಕೊಳ್ಳಿ ಅಂತ ಹೇಳೋದು. ಬರೀ ನೀರು ಬಿದ್ದಿರುವಂತಹ ಪ್ರಕರಣ ಮಾತ್ರ ಅಲ್ಲ, ಯಾವುದೇ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿ ಆದವನು, ಸಾಮಾಜಿಕ ಜವಾಬ್ದಾರಿ ಇದ್ದವನು ಮುಂದೆ ಹೋಗಿ ಅವರನ್ನ ರಕ್ಷಣೆ ಮಾಡುವಂತ ಪ್ರಯತ್ನವನ್ನು ಮಾಡಬೇಕು ಅನ್ನೋದು ನಮ್ಮ ಕಳಕಳಿ. ಜೊತೆಗೆ ಇಂಥದ್ದೆಲ್ಲ ರಕ್ಷಣೆ ಮಾಡುವಾಗ, ನೀರಲ್ಲಿ ಬಿದ್ದಂತ ಕೇಸಲ್ಲಿ ರಕ್ಷಣೆ ಮಾಡುವಾಗ ಇದು ಸಾಮಾನ್ಯ ಜನರಿಗೆ ಸಾಧ್ಯ ಆಗದೆ ಇರುವಂತ ವಿಷಯ. ಲೈಕ್ ಇದಕ್ಕೆ ತುಂಬಾ ಗಟ್ಟಿತನನೂ ಬೇಕು, ಹಾಗೆ ಅಷ್ಟೇ ಕೌಶಲ್ಯನೂ ಬೇಕು. ಸುಮ್ಮನೆ ನೀವು ಯಾರನ್ನಾದ್ರೂ ಒಬ್ರನ್ನ ನೀರ ಬಿದ್ದವ್ರನ್ನ ಕಾಪಾಡ್ತೀವಿ ಅಂತ ನೀವೇನಾದ್ರು ಹಾರಿದ್ರೆ ಅವರು ನಿಮ್ಮನ್ನ ಸಂಪೂರ್ಣವಾಗಿ ಆಕ್ರಮಿಸ್ಕೋತಾರೆ. ಲೈಕ್ ಅದನ್ನ ನ್ಯಾಕಿದ್ರೆ ಮಾತ್ರ, ಅಂದ್ರೆ ಆ ಕೌಶಲ್ಯ ಇದ್ರೆ ಮಾತ್ರ ಅವ್ರನ್ನ ನೀಟಾಗಿ ಕರ್ಕೊಂಡು ಬರ್ಬೋದು. ಸುಮ್ಮನೆ ಹಾರಿದ್ರೆ ಅವರು ನಿಮ್ಮನ್ನ ತಪ್ಕೋತಾರೆ. ಮತ್ತು ನೀರಲ್ಲಿ ಬಿದ್ದವ್ರಿಗೆ ಯಾವತ್ತೂ ಹುಲ್ಕಡ್ಡಿ ಆಸರೆ ಅಂತ ಹೇಳ್ತಾರೆ. ಒಂದು ಚಿಕ್ಕ ಕಡ್ಡಿ ಸಿಕ್ಕಿದ್ರು ಅವರು ಅದನ್ನ ಹಿಡ್ಕೊಂಡು ಒತ್ತಿಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾರೆ. ಆ ಸಲುವಾಗಿ ಇಂಥ ಕೌಶಲ್ಯ ಇರುವಂಥವ್ರು ಮಾತ್ರ ಅದು ಸಾಧ್ಯ ಆಗತ್ತೆ. ಅದು ತುಂಬಾ ಸಾವಿರಕ್ಕೊಬ್ಬೊಬ್ರು ಈ ತರ ಇರ್ತಾರೆ. ಅವರು ಸದಾ ನೀರಲ್ಲೇ ಅವ್ರಿಗೆ ಆಡಿ ಬೆಳೆದವರಾಗಿರೋ ಕಾರಣಕ್ಕೆ ನೀರು ಅಂತ ಹೇಳೋದು ತುಂಬಾ ಕಾಮನ್ ಮ್ಯಾಟರ್ ಅವ್ರಿಗೆ. ಸೊ ಇದೆಲ್ಲ ದೇವರು ಅವರಿಂದ ಈ ಕೆಲಸವನ್ನು ಮಾಡಿಸ್ತಾ ಇದ್ದಾನೆ ಅನ್ನೋದು ಅವ್ರ ನಂಬಿಕೆ ಕೂಡ ಹೌದು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.